ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ತಮ್ಮ ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಸಹಕಾರಿಯಾಗಲಿದೆ ಎಂದು ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹೇಳಿದ್ದಾರೆ. ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಕಳೆದ ಐದು ದಿನಗಳಿಂದ ನಡೆದ ವಲಯ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಾಲಾ ಮಟ್ಟದಲ್ಲಿ ಆಯೋಜಿಸುವಂತಹ ಇಂತಹ ಕ್ರೀಡಾಕೂಟ ಬಹಳ ಮುಖ್ಯವಾಗಿದೆ. ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗೆ ಹೆಚ್ಚು ಒತ್ತು ನೀಡುವುದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿರುವ ಕ್ರೀಡಾ ಪ್ರತಿಭೆ ಹೊರಬರಲು ಸಾಧ್ಯ. ಈಗ ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಹಲವಾರು ರೀತಿಯ ಕ್ರೀಡೆಗಳು ಆಯೋಜನೆಯಾಗ್ತಾ ಇವೆ. ವಿದ್ಯಾರ್ಥಿಗಳು ಇಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗುವಂತಾಗಲಿ ಅಂತ ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಕಾರ್ಯದರ್ಶಿ ಬಿದ್ದಂಡ ರಾಜೇಶ್ ಅಚ್ಚಯ್ಯ, ನಿವೃತ್ತ ಸೈನಿಕ ಹಾಗೂ ಹಾಕಿ ಕೂರ್ಗು ತೀರ್ಪುಗಾರ ಚೆಯ್ಯಂಡ ಲವ ಅಪ್ಪಚ್ಚು, ಮುಖ್ಯ ಶಿಕ್ಷಕಿ ಭವ್ಯ, ದೈಹಿಕ ಶಿಕ್ಷಕರಾದ ಪಿಬಿ ಪೊನ್ನಪ್ಪ, ಸುನಿಲ್ ಬೋಪಣ್ಣ, ರವೀಂದ್ರನಾಥ್, ರಾಜ್ಕುಮಾರ್, ಶಿಕ್ಷಕಿಯರಾದ ಸುನೀತಾ, ಹೇಮಾಮಾಲಿನಿ, ಮಮತಾ, ನಾಪೋಕ್ಲು ವಲಯ ವ್ಯಾಪ್ತಿಯ ಹದಿಮೂರು ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakaria Napoklu.
ಯಾವ ಸ್ಕೂಲಮ್ಮ? ಏನು ಹೆಸರಿಂದ? ರಾಜಿತ. ಎಲ್ಲಿ ನೇತಾಜಿ ಸ್ಕೂಲು? ಬಲ್ಲಮ್ಮ. Good, very good. ನಿಂದ ಎಲ್ಲಿ? ನಾಪೋಕ್ಲು ಅಂಬೇಡ್ಕರ್. Very good. ಪ್ರೌಢಶಾಲಾ ಮಟ್ಟದ ಕ್ರೀಡಾಕೂಟ ಇವತ್ತು ಏನು ಚೆಯ್ಯಂಡಾಣೆಯ ಒಂದು ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣ ಮತ್ತು ಪ್ರೌಢಶಾಲಾ ಆವರಣ ಎರಡು ಕಡೆನೂ ನಡೀತಿದೆ. ಈಗ ಸತತವಾಗಿ ಮೂರು ದಿವಸಗಳಿಂದ ಕ್ರೀಡಾಕೂಟ ವರುಣನ ಒಂದು ಕೃಪೆಗೆ ಒಳಗಾಗಿ ಸರಾಗವಾಗಿ ನಡೀತಿದೆ. ಇವತ್ತು ಅಂತಿಮ ದಿವಸ. ಇವತ್ತು ಅಥ್ಲೆಟಿಕ್ಸ್ ಅಂತ ಕೇಳ್ಪಟ್ಟೆ. ಎಲ್ಲ ಒಂದು ಕ್ರೀಡಾಭಿಮಾನಿಗಳು ಹಾಗೆ ಕ್ರೀಡಾ ಪಟುಗಳು ಅತ್ಯಂತ ಸ್ಫೂರ್ತಿಯಿಂದ ಈ ಕ್ರೀಡೆಗೆ ಭಾಗಿಯಾಗಬೇಕು. ನಿಮ್ಮದು ವಿದ್ಯಾಭ್ಯಾಸದ ಜೊತೆಗೆ ಸಹ ಪಠ್ಯ ಚಟುವಟಿಕೆ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ, ಅದು ಸಹ ಮಕ್ಕಳಿಗೆ ಅತ್ಯಂತ ಮುಖ್ಯವಾದಂಥದ್ದು. ನಿಮ್ಮ ದೈಹಿಕವಾಗಿ ನೀವೆಷ್ಟು ಸದೃಢರಾಗಿರ್ತೀರೋ, ನಿಮ್ಮ ಮಾನಸಿಕ ಸದೃಢತೆ ಅದರ ಜೊತೆಗೆ ಅದು ವಿದ್ಯಾಭ್ಯಾಸಕ್ಕೆ ಪೂರಕ ಆಗುತ್ತೆ. ದಯಮಾಡಿ ಮುಂದಿನ ದಿವಸಗಳಲ್ಲಿ ಈ ಕ್ರೀಡೆಗೆ ಶಾಲಾ ಮಟ್ಟದಲ್ಲೂ ಸಹ ಅತ್ಯಂತ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಸಿಗಲಿ. ಅದೇ ರೀತಿ ಹಳ್ಳಿಗಾಡಿನ ಮಕ್ಕಳು.